ಹಾಯ್ ಹಲೋ ನಮಸ್ತೆ ಗೆಳೆಯರೆ, ಎಲ್ಲರಿಗೂ ಮತ್ತೊಂದು ಕೃಷಿಯ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಬಂದು ಏನಪ್ಪಾ ಅಂದ್ರೆ ಒಂದು ಟೊಮೊಟೊ ತಳಿಯ ಬಗ್ಗೆ. ಈ ತಳಿಯ ಬಗ್ಗೆ ಇಲ್ಲಿವರೆಗೂ ನಮ್ಮ ಚಾನಲಲ್ಲಿ ಯಾವುದೇ ರೀತಿಯಾದ ಒಂದು ವಿಡಿಯೋ ಮಾಡಿರಲಿಲ್ಲ ಸ್ನೇಹಿತರೆ. ಸೊ ಇನ್ನೊಂದು ಪ್ರಮುಖವಾದ ವಿಚಾರ ಏನಂತ ಹೇಳಿದ್ರೆ, ಇದು ಆಲ್ರೆಡಿ ಒಮ್ಮೆ ಟೊಮೊಟೊ ಬೆಳೆದು ಅದಾದ ನಂತರ ಮತ್ತೆ ಅದೇ ಬೆಡ್ನಲ್ಲೇ ಟೊಮೊಟೊನ ಮಾಡಿರ್ತಾರೆ. ಒಂದು ಒಟ್ಟಾರೆ ಮಾಹಿತಿ ರೈತರ ಹತ್ರ ತಗೊಳ್ಳೋಣ. ಈಗ ಹಾಕಿರುವಂತದ್ದು ಫಸ್ಟ್ ಬಂದು ಇವಾಗ ಹೈಬ್ರಿಡ್ ಅನ್ನೋದನ್ನ ಮಾಡಿರ್ತಾರೆ. ಈಗ ಮಾಡಿರೋದು ಬಂದು ನಾಟಿ ತಳಿನ ಮಾಡಿರ್ತಾರೆ ಸ್ನೇಹಿತರೆ.
ಈಗ ರೈತರ ಹತ್ರ ಮಾತಾಡೋಕ್ ಮೊದಲು ಫಸ್ಟ್ ಒಂದ್ಸಲಿ ನೋಡ್ಕೊಳ್ಳಿ ಕಾಯೆಲ್ಲ ಸೆಟ್ಟಿಂಗ್ಸ್ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು.
ಇಳುವರಿ ಈ ತರ ಇದೆ. ಸೊ ಈಗ ರೈತರ ಹತ್ರ ಮಾತಾಡ್ಸೋಣ ಬನ್ನಿ. ಅಣ್ಣ ಅಣ್ಣ ನಮಸ್ಕಾರ.
ನಮಸ್ಕಾರ,
ಅಣ್ಣ, ನಿಮ್ಮ ಹೆಸರು ಮತ್ತೆ ನಿಮ್ಮ ಊರು?
ನನ್ನ ಹೆಸರು ಲಗ್ಮೇಶ್ ಅಂತ, ಊರು ಬಂದು ಮನ್ಶೆಟ್ಟಹಳ್ಳಿ,
ಹ್ಮ್ ಮಣ್ಶೆಟ್ಟಳ್ಳಿ, ತಾಲೂಕು ಮಾಲೂರು ತಾಲೂಕು.
ತಾಲೂ ಮಾಲೂರು ತಾಲೂಕು.
ಅಣ್ಣ, ಎಷ್ಟು ವರ್ಷಗಳಿಂದ ಈ ಒಂದು ಟೊಮೊಟೊ ಕೃಷಿನ ನೀವು ಮಾಡ್ತಾ ಬಂದಿದ್ದೀರಾ?
ಸೊ ನಾವೊಂದು ಮೂರು ನಾಲ್ಕು ವರ್ಷದಿಂದ ಮಾಡ್ತಾಯಿದ್ದೀವಿ.
ಮೂರ್ನಾಲ್ಕು ವರ್ಷದಿಂದ. ಸೊ ಅಣ್ಣ, ಈಗ ಒಂದು ಟೊಮೊಟೊ ವಿಚಾರಕ್ಕೆ ಬಂದಾಗ ಟೊಮೊಟೊ ಬೆಳೆಗೆ ಒಂದ್ ಸ್ವಲ್ಪ ಲಾಗೋಡು ಎಲ್ಲ ಒಂದ್ ಸ್ವಲ್ಪ ಜಾಸ್ತಿ ಬೀಳ್ತದೆ, ಇನ್ವೆಸ್ಟ್ಮೆಂಟ್ ಜಾಸ್ತಿ ಬೀಳ್ತದೆ.
ಹೌದೌದು, ಜಾಸ್ತಿ ಬೀಳುತ್ತೆ.
ಸೊ ಹೆಂಗಣ್ಣ ಮ್ಯಾನೇಜು? ಈಗ ನಾಲ್ಕೈದು ವರ್ಷದಿಂದ ಬೆಳೆದಿದ್ದೀರಲ್ಲ, ಟೊಮೊಟೊ ಲಾಭದಾಯಕನ ಇಲ್ಲ? ಇಲ್ಲ
ರೇಟ್ ಇದ್ದರೆ ಲಾಭನೇ, ರೇಟ್ ಇಲ್ಲ ಅಂದರೆ ಲಾ
ಹ್ಮ್ ಅಂದ್ರೆ ಕೈಯಿಂದ ನಷ್ಟ ಆಗಿದೆಯಾ ನಿಮ್ಗೆ?
ನಷ್ಟ ಆಗಿ ನಷ್ಟ ಆಗಿದೆ ಆಗಿದೆ ನಷ್ಟನಾಗಿದೆ.
ನಿಮಗೂ ಆಗಿದೆಯಾ? ಓಕೆ, ಇದೊಂದು ಆಯ್ತು. ಟೊಮೊಟೊ ಬಂದು ಬೆಳೆಗಳನ್ನ ಮಾಡೋದು ಪ್ರತಿ ವರ್ಷನೂ ಅಷ್ಟೇ ಒಂದು ಸೀಸನ್ ಅಲ್ಲಿ ಮಾಡಿರ್ತಾರೆ. ಸೊ ನೀವು ಸೀಸನ್ ಅಲ್ಲಿ ಮಾಡಿದ್ರೆ ಈ ವರ್ಷ ಟೊಮೊಟೊ?
ಈ ಸಾರಿ ಸೀಸನ್ನಲ್ಲಿ ಮಾಡಿಲ್ಲ, ಅದಕ್ಕೆ ಮುಂಚೆ ಸ್ವಲ್ಪ ಮಾಡಿದ್ದೆ, ಅದು ಫುಲ್ಲು ಏನು ರೇಟ್ ಸಿಕ್ಕಿಲ್ಲ ರೇಟ್ ಸಿಕ್ಕಿಲ್ಲ.
ಹ್ಮ್ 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 ರೇಟ್ ಸಿಗ್ಲಿಲ್ಲ. ಓಕೆ ಅಣ್ಣ, ಈಗ ನಾವು ನೋಡ್ತಾ ಇರೋವಂಥ ಈ ಒಂದು ಬೆಡ್ಡಲ್ಲಿ ಇದಕ್ ಮೊದಲು ಟೊಮೊಟೊ ಬೆಳೆದಿದ್ದೀರಾ?
ಹೌದು, ಟೊಮಾಟೋನೇ
ಹಾ, ಅದು ಯಾವ್ದು ಹಾಕಿದ್ರಿ ಅಣ್ಣ?
ಸೀಡು ಅದರಲ್ಲಿ ಯಾವ ಅಂಬರೀಷನ ಏನೋ ಹಾಕಿದ್ವಿ.
ಹ್ಮ್ ಅಂಬರೀಷ ಹಾಕಿದ್ರಿ.
ಹ್ಞೂ
ಈಗ ಬಂದು ಆವಾಗ ಫಸ್ಟ್ ಹಾಕಿದ್ದು ಹೈಬ್ರಿಡ್ ತಳಿ ಹಾಕಿದ್ರಿ, ಈಗ ಬಂದು ನಾಟಿ ತಳಿ ಕಾಣಿಸ್ತಾ ಇದೆ.
ಹಾಂ,
ಅಣ್ಣ, ಇದು ಯಾವ ತಳಿ ಅಣ್ಣ?
ಇದು ಇದು ಕೃಷಿ ಅಪ್ಪನ್ನ.
Prishi F one. So ಸ್ನೇಹಿತರೆ ಗಮನಿಸಿದ್ರಲ್ವಾ, ಇದು ಒಂದು ಪ್ರಿಷಿ ಅನ್ನೋ ತಳಿ ಬಗ್ಗೆ ನಾನು ಇಲ್ಲಿ ತನಕ ಒಂದು ವಿಡಿಯೋ ಮಾಡಿರಲಿಲ್ಲ. ಸೊ ನಮ್ಮ ಚಾನಲಲ್ಲಿ ಸೊ ಎಲ್ಲ ಒಂದು ಸ್ವಲ್ಪ ಯಾವ ರೀತಿ ಇದೆ ಗಿಡದ ಬೆಳವಣಿಗೆ ಎಲ್ಲ ಒಟ್ಟಾರೆ ಮಾಹಿತಿಗಳನ್ನ ಇನ್ನಷ್ಟು ತಗೊಳ್ಳೋಣ ಬನ್ನಿ. ಸರ್, ಈಗ ಪ್ರಿಷಿ ತಳಿ ಬಂದು ಯಾರು ರೆಕಮೆಂಡ್ ಮಾಡಿದ್ರು ಸರ್ ನಿಮಗೆ?
ಸೊ ನಾನು ಇದೆಲ್ಲ ನಾರು ಟೊಮಾಟೊ ಉಳ್ಬೇಕು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಹಸನು ಮಾಡ್ತಾಯಿದ್ದೆ ಮೊದಲು ಓದ್ತಿದ್ರಲ್ಲ ಅದು.
ಹ್ಞೂ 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 ಹ್ಞೂ
ಆಮೇಲೆ ನರ್ಸರಿಗೆ ಹೋಗಿದೆ. ನರ್ಸರಿಲಿ ಹೋಗೋದನ್ನು ನಂದು ಈ ಥರ ಹಳೆ ಬೆಡ್ ಇರೋದು, ಹಳೆ ಬೆಡ್ಡು ಮಳೆಗಾಲ ಬೇರೆ, ಇದಕ್ಕೆ ತಕ್ಕಾಗಿದ್ದು ನಾರು ಬೇಕು ಅಂತ ಎಲ್ಲ ಕೇಳಿದೆ ನರ್ಸರಿಯಲ್ಲಿ.
ಹ್ಞೂ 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 ಹ್ಞೂ
ಅವ್ರು ನಮ್ಗೆ ಚೆನ್ನಾಗಿ ಪರಿಚಯ, ನಾವು ಯಾವಾಗ ಅಲ್ಲೇ ತಗೊಂಬರೋದು.
ಹ್ಞೂ
ಅವ್ರು ಇದ್ಕೊಂಡು ಅಪ್ಪ ನೀನು ಯಾವುದು ಬೇಡ, ಕೃಷಿ ಅಪ್ಪನಗಳು ರೋಗನೂ ಕಂಟ್ರೋಲ್ ಆಗ್ತದೆ, ವೈರಸ್ ಇಲ್ಲ, ಮತ್ತು ಎರಡನೇ ಬೆಡ್ಡಲ್ಲಿ ಚೆನ್ನಾಗಿ ಬೆಳೆಯತ್ತದೆ ಅಂತ ಹೇಳಿದ್ರು.
ಹ್ಞೂ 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 ಎರಡನೇ ಬಿಟ್ಟಾಗ ಚೆನ್ನಾಗಾಗುತ್ತೆ ಅಂತ.
ಹ್ಞೂ ಮಾರ್ಕೆಟಲ್ಲಿ
ಸೊ ಅಣ್ಣ, ಈಗ ಬಂದು ಮಾರ್ಕೆಟಲ್ಲಿ ಈಗ ನಾವು ಯಾವುದೇ ತಳಿ ಹಾಕ್ಬಿಟ್ರೇನು ಅಷ್ಟೇ, ಮಾರ್ಕೆಟಲ್ಲಿ ಒಂದು ಉತ್ತಮವಾದ ಬೇಡಿಕೆ ಇಲ್ಲ ಅಂತ ಹೇಳಿದ್ರೆ ನಾವು ಬೆಳೆದು ವ್ಯರ್ಥ ಆಗ್ಬಿಡ್ತದೆ.
ಹೌದೌದು,
ಇದು ಹೆಂಗ್ ಇದಕ್ಕೆ ಹೆಂಗಿದೆ ಸರ್ ಮಾರ್ಕೆಟ್ ಅಂತ ಕೇಳಿದ್ರಾ?
ಇದಕ್ಕೆ ಕೇಳಿದ್ರಕ್ಕ ಇದು ಮಾರ್ಕೆಟಲ್ಲಿ ನಂಬರ್ ಒನ್ನು ಅಂತ ಹೇಳಿದರು.
ಹ್ಮ್ ಹ್ಮ್ ಓಕೆ ಅಣ್ಣ.
ಎಲ್ಲಕ್ಕಿಂತ ಒಂದು ಐವತ್ತು ಐವತ್ತು ರೂಪಾಯಿ ಒಂದು ಸ್ವಲ್ಪ ಜಾಸ್ತಿನೇ ಇರ್ತದೆ ಇದು, ಒಂದು ಐವತ್ತು ರೂಪಾಯಿ ಜಾಸ್ತಿನೇ ಇರ್ತದೆ.
ಹಾಂ, ಜಾಸ್ತಿ ಇರ್ತದೆ. ಓ ಓಕೆ ಅಣ್ಣ, ಇದೊಂದು ಮಾಹಿತಿ ಆಯಿತು. ಈಗ ಬಂದು ಫಸ್ಟು ನೆಲದ ತಯಾರಿ ಪ್ರಮುಖ ಪಾತ್ರ ವಹಿಸುತ್ತೆ ಟೊಮೊಟೊ ಬೆಳೆನಲ್ಲಿ.
ಹ್ಞೂ
ನೀವು ನೆಲದ ತಯಾರಿ ಎಲ್ಲ ಮಾಡೋವಾಗ ಯಾವ ರೀತಿಯಾದ ಗೊಬ್ಬರಗಳನ್ನ ಕೊಡ್ತೀರಾ?
ನಾವು ನಾಟಿ ಗೊಬ್ಬರನೂ ಹೊಡಿತೀರಿ, ಮತ್ತು ಇದು ಕೋಳಿ ಗೊಬ್ಬರ ಕೋಳಿ ಗೊಬ್ಬರನೂ ಹೊಡಿತೀರಿ, ಮತ್ತು ಗೌರ್ಮೆಂಟ್ ಗೌರ್ಮೆಂಟ್ ಗೊಬ್ಬರ ಅದು ಬೆಡ್ ಅದು ಬೆಡ್.
ಹಾಂ, ಕೋಳಿ ಗೊಬ್ಬರ. ಹ್ಞೂ, ಗೌರ್ಮೆಂಟ್ ಗೊಬ್ಬರಗಳು ಏನೇನು ಕೊಡ್ತೀರಣ್ಣ?
ಹಾಂ, ಗೌರ್ಮೆಂಟ್ ಗೊಬ್ಬರಲ್ಲಿ ಬಂದು ಡಿ ಎ ಪಿ ಇಲ್ಲ ಮತ್ತು ಹತ್ತು ಇಪ್ಪತ್ತಾರು ಹತ್ತು ಇಪ್ಪತ್ತಾರು ಇಲ್ಲಿ ಇಪ್ಪತ್ತು ಇಪ್ಪತ್ತು ಹಿಂಡಿ ಉಂಗಿಂಡಿ ಬೇವಿಂಡಿ ಎರಡು
ಏನೇನು ಕೊಡ್ತೀರಾ ಗೌರ್ಮೆಂಟ್ ಗೊಬ್ಬರಗಳು? ಹ್ಞೂ ಹ್ಞೂ ಡಿ ಎ ಪಿ ಇಲ್ಲ ಅಂದರೆ ಅದು. ಹಾಂ, ಹಿಂಡಿಗಳನ್ನ ಎರಡು ಕೊಡ್ತೀರಾ. ಸ್ನೇಹಿತರೆ ನೋಡಿದ್ರಲ್ವಾ, ಪ್ರತಿಯೊಂದು ಬೆಳೆಗೂ ಅಷ್ಟೇ ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ದನದ ಗೊಬ್ಬರ, ತಿಪ್ಪೆ ಗೊಬ್ಬರ ಆದಮೇಲೆ ನನ್ನ ಸಾಧಾರಣವಾಗಿ ನಾವು ಬಳಕೆ ಮಾಡುವಂಥ ಮೂಟೆ ಗೊಬ್ಬರಗಳಲ್ಲಿ ಕಾಮನ್ ಆಗಿ ಬರೋದು ಡಿ ಎ ಪಿ ಹತ್ತು ಇಪ್ಪತ್ತಾರು, ಅದರ ಜೊತೆಗೆ ಉಂಗೆ ಹಿಂಡಿ, ಬೇವಿನ ಹಿಂಡಿ, ಏನು ಆರ್ಗ್ಯಾನಿಕ್ ಗೊಬ್ಬರ ಮತ್ತು ಇದು ಎರಡೂ ಸೇರಿಸಿ ಬೆಡ್ಗೆ ಕೊಡ್ತಾರೆ ಸ್ನೇಹಿತರೆ. ಅಣ್ಣ, ಈಗ ಬಂದು ಬೆಡ್ಡು ಮಾ ಎಲ್ಲ ಮಾಡಿ ಆ ಬೆಳೆ ಹೆಂಗಾಗಿತ್ತಣ್ಣ? ಈಗ ಆಲ್ರೆಡಿ ಒಂದ್ಸಲಿ ಟೊಮೊಟೊ ಬೆಳೆ ಅದು ಚೆನ್ನಾಗಾಗಿತ್ತಾ?
ಚೆನ್ನಾಗಾಗಿತ್ತು ಅದು. ಹ್ಞೂ, ಚೆನ್ನಾಗಿತ್ತು.
ಚೆನ್ನಾಗಾಗಿತ್ತಾ? ಈಗ ಈ ಬೆಳೆನಲ್ಲಿ ಈಗ ಹಾಕಿದ್ರಲ್ಲೇ ಹಾಕಿದ್ರೆ ಬೆಳೆ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಈ ಬೆಳೆನಲ್ಲಿ ನಿಮ್ಗೆ ಏನೇನು ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀರಾ?
ಇವಾಗ ನನಗೂ ಉಳ್ಬೇಕಾ ಸ್ಟಾರ್ಟಿಂಗಲ್ಲಿ ಎಲ್ಲ ಹೇಳಿದರು, ನೀನು ಎರಡನೇ ಬೆಡ್ಡಲ್ಲಿ ಟಮಾಟ ಮಾಡೋಕ್ಕಾಗಲ್ಲ, ಇದು ಆಗೋದೇ ಇಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಟೊಮೊಟೊ ಮಾಡಬೇಡ ಅಂತ. ಹ್ಮ್ ಹ್ಮ್ ಹ್ಮ್
ಆಗಲಿ ನೋಡೇ ಬಿಡೋಣ ಅಂದ್ಬಿಟ್ಟು ನಾನು ಪ್ರಯತ್ನ ಪಟ್ಟಿದ್ದೀನಿ.
ಹ್ಮ್ ಹ್ಮ್ ಇಷ್ಟು ಮಾತ್ರ.
ಪ್ರಯತ್ನ ಪಟ್ಟಿದ್ದಕ್ಕೆ ಇಷ್ಟು ಮಾತ್ರ ಆಗಿದೆ.
ಇವಾಗ ನೀವು ಆ ಲೆಕ್ಕಾಚಾರ ನೀವು ಹಾಕಿರೋ ಇದಕ್ಕೆ ಏನು ತೊಂದರೆ ಏನಿಲ್ವಾ ಸರ್? ಫಸಲಾಗ್ಲಿ ಏನಾದ್ರು ಒಂದ್ ಸ್ವಲ್ಪ ಪರವಾಗಿಲ್ಲ ಅನ್ಸ್ತಾ ಇದೆ ರೋಗ?
ತೊಂದರೆ ಏನಿಲ್ಲ, ಅದೇ ಸ್ವಲ್ಪ ರೋಗ ಇದೆ, ಅದಕ್ಕೆ ಔಷಧಿ ತಂದಿದ್ದೀನಿ ಹೊಡಿ.
ಈಗ ಇವಾಗ ಹಿಂದಿನ ಬೆಳೆದು ಒಂದ್ ಸ್ವಲ್ಪ ರೋಗಗಳು ಇದ್ದೇ ಇರ್ತದಲ್ಲ.
ಹಾಂ,
ಆ, ಸ್ನೇಹಿತರೆ ಇಲ್ಲಿ ಗಮನಿಸ್ತಾ ಇರ್ಬೋದು, ನಾವ್ ಎಷ್ಟೇ ಏನೇ ಮಾಡಿದ್ರೇನೋ ಅಷ್ಟೇ, ಈಗ ಒಂದು ಬೆಡ್ಡಲ್ಲಿ ಒಂದೇ ಜಾತಿಯ ಬೆಳೆನ ಬೆಳೆದಾಗ ಒಂದ್ ಸ್ವಲ್ಪ ಹಳೆ ಗಿಡಗಳದ್ದು ತೊಂದರೆಗಳು ಇದ್ದೇ ಇರ್ತದೆ. ಅದಕ್ಕೆ ಉದಾಹರಣೆ ಇಲ್ಲಿ ಗಮನಿಸ್ತಾ ಇರ್ಬೋದು, ಒಂದ್ ಸ್ವಲ್ಪ ಬ್ಲೈಟ್ ಅನ್ನೋದು ಒಂದ್ ಸ್ವಲ್ಪ ಕಾಡ್ತಾ ಇದೆ ಇದಕ್ಕೆ. ಬಟ್ ಅದನ್ನ ಹೊರತುಪಡಿಸಿ ಇನ್ನು ಫ್ರೂಟ್ ಸೆಟ್ಟಿಂಗ್ ವಿಚಾರಕ್ಕೆ ಬಂದಾಗ ಎಲ್ಲ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇರ್ಬೋದು ನಿಮ್ಗೆ, ಇಲ್ಲಿ ನೋಡ್ತಿರ್ಬೋದು. ಅಂದ್ರೆ ಫಸ್ಟ್ ಬೆಡ್ ಅಲ್ಲಿ ಏನಾದ್ರು ನೀವು ಇದನ್ನ ಮಾಡಿದ್ರೆ ಹೆಂಗಿರ್ತಾ ಇತ್ತಣ್ಣ ಲೆಕ್ಕಾಚಾರ?
ಯಾವುದು?
ಅಣ್ಣ, ಈ ಜಾತಿ ಏನಾದ್ರು ಬ್ರೆ ಬೆಡ್ ಎಲ್ಲ ನೀಟಾಗಿ ಹೊಸದಾಗಿ ಮಾಡಿ ಮಾಡಿದ್ರೆ ಇನ್ನ ಎಷ್ಟು ಚೆನ್ನಾಗಿದ್ದಿರೋದು ಗಿಡ,
ಹ್ಞೂ, ಇನ್ನೂ ಇಷ್ಟು ಇನ್ನೂ ಇನ್ನಿಷ್ಟು ಬೆಳೆದಿರೋದು.
ಇನ್ನ ಎಷ್ಟು ಬೆಳೆದಿರೋದು.
ಹಾಂ, ಈ ಜಾತಿ ನಾನು ಎಲ್ಲೋ ಒಂದು ಸಾರಿ ನೋಡ್ಕೊಂಡ್ ಬಂದಿದ್ದೆ ಇದನ್ನು, ಯಾವುದೋ ಊರಲ್ಲಿ ಕೃಷಿ ಅಪ್ಪನ ಏನೋ ಒಂದು ಆಳುದ ಬರುತ್ತೆ ಅದು.
ಹ್ಮ್ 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 ಆಳುದ್ದ ಬರ್ತದೆ.
ಹಾಂ, ಹೊಸ ಬೆಡ್ಡಲ್ಲಿ ನಂಬರ್ ಒನ್ ಬೆಳೆ.
ಸೊ ಹೊಸ ಬೆಡ್ಡಲ್ಲಿ ಚೆನ್ನಾಗಾಗುತ್ತೆ.
ಹಾಂ, ಚೆನ್ನಾಗಾಗುತ್ತೆ.
ಈಗ ಎರಡನೇ ಬೆಡ್ ಆಗಿರೋದಕ್ಕೆ ಒಂದ್ ಸ್ವಲ್ಪ ಇದಾಗಿದೆ.
ಸ್ವಲ್ಪ ಇದು ಬಂದಿದೆ ಅಷ್ಟೆ.
ಸ್ವಲ್ಪ ಫಸಲೆಲ್ಲ ತೋರಿಸ್ ಬನ್ನಿ ಅಣ್ಣ, ನಿಮ್ಮ ಕಡೆಯಿಂದನೂ ಒಂದ್ಸಲಿ ನೋಡೋಣ. ಇಲ್ಲಿ ಓಕೆ, ಗೊಂಚಲುಗಳೇನೋ ಅಣ್ಣ ಒಂದೊಂದು ಇದರಲ್ಲಿ ತುಂಬಾ ಚೆನ್ನಾಗೇ ಹಿಡ್ದಿದೆ.
ಹ್ಞೂ,
ಫ್ರೂಟ್ ಸೆಟ್ಟಿಂಗು ಇಲ್ಲಿ ಗಮನಿಸ್ತಾ ಇರ್ಬೋದು ಸ್ನೇಹಿತರೆ, ನೋಡಿ ಯಾವ ರೀತಿಯಲ್ಲಿದೆ. ಇಲ್ಲಿ ಒಂದು ಸ್ಟೆಪ್ಪು, ಇಲ್ಲೊಂದು ಸ್ಟೆಪ್ಪು, ಈ ಕಡೆ ಮತ್ತೆ ಈ ಕಡೆ.
ಮತ್ತೆ ಇಲ್ಲಿ
ಹ್ಮ್ ಅಣ್ಣ ಅಣ್ಣ ಈಗ ಇದಕ್ಕೆ ಮೊದ್ಲೇನಾದ್ರು ನೀವು ಮಾರ್ಕೆಟಲ್ಲಿ ಇದು ಜಾತಿ ನೋಡಿದ್ರಾ?
ಮಾರ್ಕೆಟಲ್ಲಿ ನೋಡಿಲ್ಲ ನೋಡಿಲ್ಲ ನೋಡಿಲ್ಲ.
ಇನ್ನ ನೋಡಿಲ್ಲಲ್ಲ ನೀವು ನಿಮ್ದೇ ಸ್ವಂತ ನೀವು ಹಾಕೊಂಡು ಹೋದಾಗ ನಿಮ್ಗೆ ಗೊತ್ತಾಗ್ತದೆ ಬಿಡ್ರಿ ಹೆಂಗೆ ಏನನ್ನೋದು.
ಹಾಂ ಹಾಂ, ನೋಡಿದ್ದೀನಿ. ಮಾರ್ಕೆಟ್ ಹೋಗ್ತಾ ಇರ್ತೀನಿ, ಬರ್ತಾ ಇದ್ದೀನಿ.
ಹ್ಮ್ ನೋಡಿಲ್ಲ.
ಈ ಜಾತಿ ನಾನು ನೋಡಿಲ್ಲ ನೋಡಿಲ್ಲ.
ಓಕೆ ಓಕೆ ಅಣ್ಣ, ಇದೆಲ್ಲ ಆಯ್ತಣ್ಣ. ಈಗ ಪ್ರಮುಖವಾಗಿ ಒಂದು ನೆಲದ ತಯಾರಿ ಎಲ್ಲ ಆಯ್ತು. ಸಸಿಗಳು ಮತ್ತೆ ಸಸಿಯಿಂದ ಸಸಿಗೆ ಅಂತರಗಳು, ಸಾಲಿಂದ ಸಾಲಿಗೆ ಅಂತರಗಳು ನಿಮ್ಮ ತೋಟದಲ್ಲಿ ನೋಡೋದಾದ್ರೆ ಒಂದ್ ಸ್ವಲ್ಪ ಅಗಲವಾಗಿ ಚೆನ್ನಾಗಿ ಕೊಟ್ಟಿರ್ತೀರ ಅಣ್ಣ. ಎಷ್ಟು ಅಡಿ ಹಾಕಿದ್ದೀರಾ ಸಾಲಿಂದ ಸಾಲಿಗೆ ಅಂತರ?
ಇದು ಐದು ಅಡಿ ಬರುತ್ತೆ.
ಐದು ಅಡಿ.
ಹಾಂ,
ಸಸಿಯಿಂದ ಸಸಿಗೆ ಅಂತರ ಎಷ್ಟು ಕೊಟ್ಟಿದ್ದೀರಾ ಅಣ್ಣ?
ಒಂದು ಮುಕ್ಕಾಲು ಎರಡು ಅಡಿ ಎರಡು ಅಡಿ ಒಂದು ಮುಕ್ಕಾಲು.
ಒಂದು ಮುಕ್ಕಾಲು ಎರಡು ಅಡಿ. ಸ್ವಲ್ಪ ಗಾಳಿಯಾಗಿ ಗಾಳಿ ವಾತಾವರಣ ಇದ್ರೆ ತುಂಬಾ ಒಳ್ಳೇದಲ್ವಾ ಟೊಮೊಟೊಗೆ?
ಹ್ಞೂ,
ಅಂದ್ರೆ ಗಾಳಿ ಚೆನ್ನಾಗಿ ದೂರ್ತಾ ಇದಾರೆ.
ಗಾಳಿ ಚೆನ್ನಾಗಿ ಆಗಬೇಕು, ಅದರಿಂದ ಸ್ವಲ್ಪ ದೂರ ಹಾಕ್ಕೊಂಡಿದ್ದೀರಿ.
ಹ್ಮ್ ಹ್ಮ್ ಸರಿನಾ. ಈಗ ಸ್ಟಾರ್ಟಿಂಗ್ ಅಲ್ಲಿ ಇವಾಗ ನಾವು ಸಸಿ ನಾಟಿ ಮಾಡಿದಾಗ ಇದಕ್ಕೆ ಮೈನ್ ಆಗಿ ಏನಂತ ಹೇಳಿದ್ರೆ ಕಾಂಡ ಕೊಳೆ ರೋಗ ಬರುತ್ತೆ. ಆ ಟೈಮಲ್ಲಿ ಏನಣ್ಣ ಮಾಡ್ತೀರಾ?
ಇದು ಬುಡದಲ್ಲಿ ಕಜ್ಜಾಲಿ ಅಂತ ಬರುತ್ತೆ, ಅದಕ್ಕೆ ಹಾಂ ಅದಕ್ಕೆ ಔಷಧಿ ಬಿಟ್ಟಿದ್ದೀರಿ, ಡ್ರಿಪ್ಸ್ ಡ್ರಿಂಚಿಂಗ್ ಮಾಡಿದ್ದೀರಿ.
ಹ್ಮ್ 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 ಆ ಗಿಡನೇ ಹೋಗ್ಬಿಡ್ತದಲ್ಲ, ಕೊಳ್ತು ಹೋಗ್ಬಿಟ್ಟು. ಹಾ, ಆ ಟೈಮಲ್ಲಿ ಡ್ರಿಂಚಿಂಗ್. ಹಾಂ, ಸೊ ಅದಾದ್ಮೇಲೆ ಅಣ್ಣ, ಈಗ ಈ ವೈರಸ್ ಗಿಡಗಳೆಲ್ಲೂ ಕಾಣಿಸಿಲ್ವಾ ನಿಮಗೆ ಇದರಲ್ಲಿ? ಅಂದ್ರೆ ಈ ಈ ಬೆಳೆನಲ್ಲಿ ವೈರಸ್ ಎಲ್ಲೂ ಕಾಣಿಸ್ತಾ ಇಲ್ವಾ?
ವೈರಸ್ ಎಲ್ಲಿ ಕಾಣಿಸಿಲ್ಲ, ರೋಗ ಮಾತ್ರ ಕಾಣಿಸ್ತಾ ಇದೆ.
ಹ್ಮ್ ರೋಗ ಮಾತ್ರ ಒಂದ್ ಸ್ವಲ್ಪ ಇದೆ. ಇನ್ನ ಈಗ ಬೆಳವಣಿಗೆ ಆಗ್ತಾ ಇದೆ.
ಹ್ಞೂ
ಇನ್ನ ಇದೆಲ್ಲ ಚಿಗುರು ಏನಾದ್ರು ಬಂದ್ರೆ ಇನ್ನ ಒಂದ್ ಸ್ಟೆಪ್ ಕಟ್ಬೇಕಲ್ವಲ್ಲ ಅಣ್ಣ?
ಹಾಂ ಕಟ್ಟೇಬೇಕು ಇನ್ನೊಂದು ಸ್ಟೆಪ್ಪು.
ಹ್ಮ್ ಹ್ಮ್ ಹಾ, ಇಲ್ಲೆಲ್ಲ ಹೈಟ್ ಆಗಿದೆ.
ಇವಾಗ ನೋಡಿ ಆ ಕಡೆ ಎಲ್ಲ ಬಂದ್ಬಿಟ್ಟಿದೆ ನೋಡಿ, ಇಲ್ಲಿ ಇಲ್ಲಿ. ಹ್ಞೂ
ಹ್ಮ್ ಇನ್ನ ಸಸಿಯ ಬೆಲೆಗಳ ವಿಚಾರಕ್ಕೆ ಬಂದಾಗ ಅಣ್ಣ, ಎಷ್ಟು ಬೀಳುತ್ತಣ್ಣ ಒಂದ್ ಸಸಿ ಕೃಷಿ ಅನ್ನೋದು?
ಇದು ಕೃಷಿ ಬಂದ ಅಂತ ಒಂದು ಅರವತ್ತು ಪೈಸೆ, ಒಂದು ರೂಪಾಯಿ ಅರವತ್ತು ಪೈಸೆ.
ಒಂದ್ ರೂಪಾಯಿ ಅರವತ್ತು ಪೈಸೆ ಒಂದು ಸಸಿ.
ಹೌದು, ಒಂದು ಸಸಿ.
ತುಂಬಾನೇ ರೇಟ್ ಜಾಸ್ತಿ ಆಗಿತ್ತಲ್ಲ ಅಣ್ಣ ಬೇರೆದಕ್ಕೆ ಕಂಪೇರ್ ಮಾಡಿದ್ರೆ?
ಹ್ಞೂ ಬೇರೆದಂದರೆ ಒಂದು ರೂಪಾಯಿ ಸಿಗುತ್ತೆ.
ಒಂದ್ ರೂಪಾಯಿ ಒಂದ್ ರೂಪಾಯಿ ಒಂದ್ ರೂಪಾಯಿ ಹತ್ತು ಪೈಸಾ, ತೊಂಬತ್ತು ಪೈಸೆಗೆಲ್ಲ ಸಿಗುತ್ತೆ.
ಹ್ಞೂ ತೊಂಬತ್ತು ಪೈಸೆ ಹಂಗೆ ಸಿಗುತ್ತೆ.
ಓಕೆ
ಇದು ಒಂದು ರೂಪಾಯಿ ಅರವತ್ತು ಪೈಸೆ ಅಂತ ತಗೊಂಬಂದಿದ್ದು
ಓಕೆ ಅಣ್ಣ, ಇದೆಲ್ಲ ಆಯ್ತಣ್ಣ. ಈಗ ಒಂದು ಒಂದು ಔಷಧಿಗಳಾಗ್ಲಿ ಮೇಂಟೈನ್ ಮಾಡ್ಬೇಕಂದ್ರೆ ಎಷ್ಟು ದಿನಕ್ಕೊಮ್ಮೆ ಕೊಡ್ತೀರಣ್ಣ?
ಔಷಧಿ.
ಹ್ಞೂ
ನಾವು ಐದು ದಿವ್ಸಕ್ಕೊಂದ್ಸರಿ ಹೊಡಿತೀನಿ.
ಐದು ದಿವಸಕ್ಕೆ ಕೊಡದೆ ಹೊಡಿತೀರ ಒಂದೊಂದು ಸರ್ತಿ.
ಹ್ಞೂ
ಅದಾದ್ಮೇಲೆ ಅಣ್ಣ, ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಡ್ರಿಪ್ ಗೊಬ್ಬರಗಳು ಎಷ್ಟು ದಿನಕ್ಕೊಮ್ಮೆ ಕೊಡ್ತೀರಾ?
ಅದು ವಾರಕ್ಕೆ ವಾರಕ್ಕೊಂದ್ಸರಿ ವಾರಕ್ಕೊಂದ್ಸರಿ ಅದು
ವಾರಕ್ಕೆ ಒಂದ್ಸಲ ಕೊಡ್ತೀವಿ ಅಣ್ಣ. ಈಗ ಬೆಳವಣಿಗೆ ಹಂತದಲ್ಲಿ ಯಾವ ಗೊಬ್ಬರ ಕೊಡ್ತೀರಣ್ಣ ನೀವು ಜಾಸ್ತಿ?
ಸ್ಟಾರ್ಟಿಂಗು ನೈನ್ಟೀನ್ ಅಲ್ಲ, ಆಮೇಲೆ thirty zero forty five,
ಹ್ಞೂ ನೈನ್ಟೀನ್ ಅಲ್ಲ. ಆಮೇಲೆ ಅಣ್ಣ thirteen zero forty five, twelve sixty one ಕೊಡ್ತೀರಾ?
twelve twelve sixty one ಕೊಡ್ತೀರಿ.
ಹಾಂ, thirteen zero forty five.
ಆಮೇಲೆ thirty zero forty Five, ಆಮೇಲೆ ಇದೆಯಲ್ಲ ಯಾವ್ಯಾವ ಸ್ಟೆಪ್ ಸ್ಟೆಪ್ ಆ ಥರ ಹೋಗ್ತಾ ಇರ್ತೀವಿ.
ಹಾಂ, ಆಮೇಲೆ ಒಂದು ಸ್ಟೆಪ್ ಸ್ಟೆಪ್ ಗಿಡಕ್ಕೆ ಬೆಳವಣಿಗೆ ಆಗ್ತಾ ಆಗ್ತಾ ಯಾವ್ದ್ಯಾವ್ದು ಬೇಕೋ ಅದನ್ನು ಕೊಡ್ತಾ ಇರ್ತೀರ.
ಹ್ಞೂ ಕೊಡ್ತಾ ಇರ್ತೀವಿ.
ಸೊ ಇದೊಂದು ವಿಚಾರ ಆಯಿತು. ಮತ್ತೆ ಅಣ್ಣ, ಸಾಮಾನ್ಯವಾಗಿ ಇವಾಗ ಮಳೆಗಾಲ ಆಗಿರೋದ್ರಿಂದ ಇನ್ನು ಏನೇನು ರೋಗ ಲಕ್ಷಣಗಳಿಲ್ಲ ಇದಕ್ಕೆ ಕಾಡ್ಬೋದಣ್ಣ?
ಅದೇ
ಇವಾಗ ಬಂದು ಒಂದು ಸ್ವಲ್ಪ ಈ ಈ ಪ್ರಾಥಮಿಕ ಅಂಗಮಾರಿ ಅನ್ನೋದೇನೋ ಒಂದು ಸ್ವಲ್ಪ ಇದೆ, ಮತ್ತೆ ಮೆಗ್ನೀಷಿಯಂ ಡಿಫಿಷಿಯನ್ಸಿ ಸ್ವಲ್ಪ ಕಾಣಿಸ್ತಾ ಇದೆ.
ಹ್ಞೂ
ಅದನ್ನ ಬಿಟ್ಟರೆ ಅಂಗಮಾರಿ ಆ ಥರ ಇನ್ನೂ ಏನು ಬಂದಿಲ್ಲ. ಈಗ ಬಂದು ಹೆಂಗ್ ಹೆಂಗಿರುತ್ತಣ್ಣ ಇನ್ನು ಮಳೆಗಾಲ ಸ್ಟಾರ್ಟ್ ಆಗುತ್ತಲ್ಲ?
ನಿಮ್ಮ ಮಳೆ ಸ್ಟಾರ್ಟ್ ಆದರೆ ಯಾವುದೋ ರೋಗ ಸ್ಟಾರ್ಟ್ ಆಗ್ಬೋದು ಅನಿಸ್ತ.
ಹ್ಮ್
ಇದು ವೈರಸ್ ಏನಾನ
ವೈರಸ್ಸು ಇವಾಗ ಸದ್ಯಕ್ಕೆ ಈ ಗಿಡದಲ್ಲಿ ನೀವು ಹೇಳಿದ ಪ್ರಕಾರ ಎಲ್ಲೂ ಕಾಣಿಸ್ತಾ ಇಲ್ಲ. ಲೀಫ್ ಕರ್ಲು ಅದೆಲ್ಲ ನೀಟಾಗೇ ಇದೆ.
ಕಾಣಿಸ್ತಾ ಇಲ್ಲ.
ಚಿಗುರೆಲ್ಲ ಮೇಲೆ ಬಂದು ಚಿಗುರು ತುಂಬಾ ಚೆನ್ನಾಗಿದೆ.
ಹಾಂ
ಇದು ನಿಂಗೆ ಮೇಂಟೈನ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಅವ್ರು ಏನು ಅಂಗಡಿಯಲ್ಲಿ ವೈರಸ್ ಬರಲ್ಲ ಅಂತ ಹೇಳಿದ್ರೆ ಈ ತಳಿಗೆ?
ಹಾಂ ವೈರಸ್ ಬರಲ್ಲ ಅಂತ ಹೇಳಿದರು.
ಹ್ಮ್ ಸರಿ ಅಣ್ಣ. ಓಕೆ, ಇದೊಂದು ಸ್ನೇಹಿತರೆ ನೋಡಿದ್ರಲ್ವಾ, ಒಂದು ಹಾ ಬಿಂಗಿ, ಅದೇ ವೈರಸ್ಸು ಬಿಂಗಿ ಎಲ್ಲ ಒಂದೇ.
ವೈರಸ್ ಇಲ್ಲ ಮತ್ತು ಬಿಂಗಿನೂ ಬರಲ್ಲ. ಹಿಂಗೆ ಹಾಂ
ಹಾ, ನೋಡಿದ್ರಲ್ಲ ಸ್ನೇಹಿತರೆ, ಇದೊಂದು ಕೃಷಿ ತಳಿ ಬಗ್ಗೆ ನನಗೂ ಅಷ್ಟೊಂದು ಮಾಹಿತಿ ಇರಲಿಲ್ಲ. ಬಟ್ ಫ್ರೂಟ್ ಸೆಟ್ಟಿಂಗ್ ಎಲ್ಲ ವಿಚಾರಕ್ಕೆ ನಾವು ಬಂದಾಗ ಒಂದ್ ಸ್ವಲ್ಪ ಚೆನ್ನಾಗೇ ಆಗಿದೆ ಅಂತ ನನ್ನ ಅನಿಸಿಕೆ. ಅಂದ್ರೆ ಫಸ್ಟ್ ಬೆಡ್ ಅಲ್ಲೇ ಏನಾದ್ರು ಬೆಳೆದಿದ್ದೇ ಆಗಿದ್ರೆ ಇದು ಬೆಳೆನ ತುಂಬಾ ಚೆನ್ನಾಗಿ ಆಗ್ತಿತ್ತು. ಇದು ಟೊಮೊಟೊ ಹಾಕಿದ್ದು ಬೆಡ್ಡಲ್ಲಿ ಮತ್ತೆ ಟೊಮೊಟೊ ಮಾಡಿರೋದ್ರಿಂದ ಒಂದ್ ಸ್ವಲ್ಪ ಬೆಳೆ ಅನ್ನೋದು ಸ್ವಲ್ಪ ಕುಂಠಿತವಾಗಿದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದರೂ ಹೊಸದಾಗಿ ಮಾಡಿರುವಂಥ ಕೃಷಿ ಬ್ಯಾಚ್ ಸಿಕ್ಕಿದ್ರೆ ಖಂಡಿತ ನಿಮ್ಗೊಂದು ಆ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸ್ವಲ್ಪ ರೈತರು ಎಲ್ಲ ಇಷ್ಟೊತ್ತು ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಸರ್, ನಿಮಗೆ ನಮ್ಮ ಕಡೆಯಿಂದ ಧನ್ಯವಾದಗಳು ಸರ್.
ಧನ್ಯವಾದ.
ಓಕೆ.